Hi all, welcome back to our YouTube channel ಹಳ್ಳಿ ಮನೆ ಲೈಫ್ ಸ್ಟೈಲ್ ಕನ್ನಡ. ಸೋಮವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಅದಕ್ಕಿಂತ ಮುಂಚೆ ನಾನು ಶನಿವಾರ ಈ ರಂಗೋಲಿನ ಬಿಟ್ಟಿದ್ದೆ, ಆ ವಿಡಿಯೋ ಕ್ಲಿಪ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಮನೆಗೆ ಪೇಂಟ್ ಮಾಡಿಸಿದಾಗ ವೈಟ್ ಪೇಂಟು ತುಂಬ ಉಳಿದಿತ್ತು, ಅದರಲ್ಲಿ ಒಂದು ರಂಗೋಲಿ ಬಿಡೋಣ ಅಂತ ಬಿಡ್ತಾಯಿದ್ದೀನಿ. ಇದು ರಂಗೋಲಿ ಪುಡಿಲೇ ಬಿಡ್ಬೋದು, ಬಟ್ ನಮ್ಮ ಮನೇಲಿ ನಾಯಿ ಇರೋದ್ರಿಂದ ಎಷ್ಟೇ ರಂಗೋಲಿ ಬಿಟ್ಟರು ಅದು ಹಾಳಾಗಿಬಿಡುತ್ತೆ ಹಾಫ್ ಆನ್ ಅವರ್ಗೆ. ಸೊ ಪೇಂಟ್ ಇತ್ತಲ್ಲ, ಬಿಟ್ಟರೆ ನೀಟಾಗೂ ಕಾಣುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಿಡ್ತಾಯಿದ್ದೀನಿ. ನನಗೆ ಅಷ್ಟೆಲ್ಲ ರಂಗೋಲಿ ಚೆನ್ನಾಗಿ ಬಿಡ್ಲಿಕ್ಕೆ ಬರಲ್ಲ, ಸಿಂಪಲಾಗಿ ಬಿಡ್ತೀನಿ ಅಷ್ಟೇ. ಈ ಬಾರ್ಡರ್ ಕೂಡ ನಾನು ಫಸ್ಟ್ ಟೈಮೇ ಟ್ರೈ ಮಾಡಿದ್ದು, ಯೂಟ್ಯೂಬ್ ನೋಡಿಕೊಂಡೇ ಬಿಡ್ತಾ ಇರೋದು. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಬಟ್ ಎಲ್ಲ ಡಿಸೈನ್ ಮಾಡಾದಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಕೂಡ ತುಂಬ ಇಷ್ಟ ಆಯಿತು. ಮನೆ ಬಾಗಿಲು ಮುಂದೆ ಮಾತ್ರ ನಾನು ವೈಟ್ ಪೇಂಟಲ್ಲಿ ರಂಗೋಲಿ ಬಿಡ್ತಾ ಇದ್ದೀನಿ. ಮನೆ ಹೊರಗಡೆ ಎವ್ರಿಡೇ ರಂಗೋಲಿ ಪುಡಿಲೇ ನಾವು ರಂಗೋಲಿ ಬಿಡೋದು. ಇದು ಮಾತ್ರ ಜಸ್ಟ್ ವೈಟ್ ಪೇಂಟ್ ಇತ್ತಲ್ಲ ಅಂತ ಚೆನ್ನಾಗಿ ಕಾಣುತ್ತೆ ಅಂತ ಬಿಟ್ಟಿದ್ದೀನಿ ಅಷ್ಟೇ. ಈಗ ಮಂಡೇ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಹಾಲು ಕಾಯಿಸೋ ಮುಂಚೆನೇ ನಾನು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಟು ಮತ್ತೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆದಮೇಲೆ ನಾವು ಕಾಫಿ ಮಾಡೋದು. ಅದೇ ರೀತಿ ನನ್ನ ರೊಟೀನ್ ಸ್ಟಾರ್ಟ್ ಆಯಿತು. ಮನೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಕಾಫಿ ಮಾಡ್ತಾಯಿದ್ದೀನಿ. ನಮ್ಮ ತ್ರೀ ಮೆಂಬರ್ಸ್ಗೆ, ನನಗೆ, ಅತ್ತೆಗೆ, ನಮ್ಮ ಹಸ್ಬೆಂಡ್ಗೆ ಈ ಕಾಫಿ ಮಾಡಿಕೊಡೋದು. ನೆಕ್ಸ್ಟ್ ತಿಂಡಿ ಕೆಲಸ ಸ್ಟಾರ್ಟ್ ಮಾಡ್ಕೊತೀವಿ. ನಾನು ಎವ್ರಿಡೇ ಕಾಫಿ ಜೊತೆ ಬಿಸ್ಕೆಟ್ ಕೂಡ ತಿಂತೀನಿ. ಅದೆಲ್ಲ ಮುಗಿಸಿ ಫೈವ್ ಮಿನಿಟ್ಸ್ ಆದಮೇಲೆ ಈಗ ತಿಂಡಿಗೆ ರೆಡಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ. ಎಲ್ಲ ಗೃಹಿಣಿಯರಿಗೆ ಬೆಳಗ್ಗೆ ಎದ್ದು ಯಾವ ತಿಂಡಿ ಮಾಡೋದು ಅನ್ನೋದೇ ಒಂದು ಟೆನ್ಷನ್ ಇರುತ್ತೆ. ನಾನು ಏನು ಮಾಡೋದು ಅಂತ ಇದ್ದಾಗ ನಾನು ಮತ್ತೆ ಚಪಾತಿ ಮಾಡು ಅಂತ ಹೇಳಿದ್ರು. ಸೊ ಚಪಾತಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಸಿಟ್ಟನ್ನ ಫಸ್ಟೇ ಕಲಸಿಟ್ಬಿಟ್ಟು ಮತ್ತೆ ಬೇರೆ ಕೆಲಸನೆಲ್ಲ ಆಮೇಲೆ ಮಾಡ್ಕೊತೀನಿ. ಅಷ್ಟರಲ್ಲಿ ಚ ಹಸಿಟ್ಟು ಕೂಡ ಚೆನ್ನಾಗಿ ಉಬ್ಬಿರುತ್ತೆ ಅಂದ್ಬಿಟ್ಟು ಫಸ್ಟೇ ಹಸಿಟ್ಟು ಕಲಿಸ್ತಾ ಇದ್ದೀನಿ. ಹಸಿಟ್ಟಿಗೆ ಸ್ವಲ್ಪ ನಾವು ಮೈದಾ ಹಿಟ್ಟು ಹಾಕ್ಕೋತೀವಿ, ಸಾಫ್ಟಾಗಿ ಬರುತ್ತೆ ಅಂತ. ಸ್ವಲ್ಪನೇ ಟೂ ಟೇಬಲ್ ಸ್ಪೂನ್ ಹಾಕ್ಕೊತೀನಿ ಅಷ್ಟೇ ನಾನು. ಹಿಟ್ಟು ಕಲಸಿದೆಲ್ಲ ಮುಗೀತು. ಈಗ ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಬಾರೊಂದು ವಸ್ತು ಇಟ್ಟರೆ ಹಿಟ್ಟು ಒಣಗಲ್ಲ, ಇಲ್ಲಾಂದರೆ ಒಣಗೋಗ್ಬಿಡುತ್ತೆ. ಈಗ ಚಪಾತಿ ನೆಂಚ್ಕೊಳ್ಳೋಕೆ ಏನಾದರೂ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಚಪಾತಿಗೆ ಜಾಸ್ತಿ ಟೊಮೆಟೊ ಗೊಜ್ಜು ಮಾಡ್ತಾರೆ, ಬಟ್ ನಾನು ಟೊಮೆಟೊ ಗೊಜ್ಜು ಬೇಡ ಅಂದ್ಬಿಟ್ಟು ಹೆಸ್ರು ಕಾಳು ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಟೊಮೆಟೊ ಗೊಜ್ಜು ಅಷ್ಟೇ ಈಸಿ ಇರುತ್ತೆ. ಟೊಮೆಟೊ ಗೊಜ್ಜು ತುಂಬ ಬೋರಿಂಗ್ ಆಗಿರುತ್ತೆ, ಇದಾದರೆ ಅನ್ನ ಕೂಡ ತಿನ್ಬೋದು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕೋ ತರಕಾರಿ ಎಲ್ಲ ಫ್ರಿಜ್ಜಿಂದ ತೆಗೆದು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೇನು ಬೇಡ, ಎರಡು ಟೊಮೆಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಹೆಸ್ರು ಕಾಳು ಬೇಕಾಗತ್ತೆ. ಬೆಳ್ಳುಳ್ಳಿ ಸಿಪ್ಪೆ ಸುಲಿಬೇಕು, ಬಟ್ ನಂಗೆ ಟೈಮ್ ಇರಲಿಲ್ಲ, ಸೊ ಸಿಪ್ಪೆನೂ ಸುಲಿಲಿಲ್ಲ. ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಒಂದೇ ಸಲ ರೆಡಿ ಮಾಡಿಕೊಂಡ್ರೆ ಈಸಿಯಾಗಿ ಬೇಗ ಆಗೋಗುತ್ತೆ. ಒಂದೇ ಸಲ ಎಲ್ಲ ತರಕಾರಿನೂ ನಾನು ಕಟ್ ಮಾಡ್ಕೊತೀನಿ.
ಬೆಳ್ಳುಳ್ಳಿನ ಹಾಗೆ ಹಾಕೋದ್ಕಿಂತ ಸ್ಮ್ಯಾಶ್ ಮಾಡಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಕರಿಬೇವು ಕೂಡ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು, ಅದನ್ನೇ ಕಿತ್ಕೊಂಡು ಬಂದಿದ್ದೀನಿ. ಈಗ ಹೆಸ್ರು ಕಾಳನ್ನ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಬಟ್ಲಿಗೆ ಹಾಕಿ ನೀರು ಹಾಕಿ ಬಿಟ್ಟಿರ್ತೀನಿ. ಈಗ ಸಣ್ಣ ಕುಕ್ಕರ್ಗೆ ನಾನು ತ್ರೀ ಮೆಂಬರ್ಸ್ಗೆ ಮಾಡ್ತಾ ಇರೋದ್ರಿಂದ ಕುಕ್ಕರಲ್ಲೇ ಮಾಡ್ಕೊತೀವಿ, ಹೆಸ್ರು ಕಾಳು ಬೇಯಬೇಕಲ್ಲ ಅದಕ್ಕೆ. ಈಗ ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಕಾದಾದಮೇಲೆ ಸಾಸಿವೆ ಬೆಳ್ಳುಳ್ಳಿ ಹಾಕ್ತೀನಿ. ಬೆಂದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಬೆಂದಾದ ನಂತರ ಟೊಮೆಟೊ ಹಾಕಿ ಚೆನ್ನಾಗಿ ಅದು ಸ್ಮ್ಯಾಶ್ ಆಗಬೇಕು, ತುಂಬಾ ಬೇಯಬೇಕು ಅದು. ಆ ಥರ ಎಲ್ಲ ಬೆರೋ ಬೇಯೋವರೆಗೂ ಸಣ್ಣ ಉರಿಲೇ ಬೇಯಿಸ್ಕೊಳ್ತೀನಿ. ಇದೆಲ್ಲ ಬೆಂದಾದಮೇಲೆ ನಮ್ಮ ಮನೇಲೇ ಮಾಡಿಸ್ಕೊಂಡಿರ್ತೀವಲ್ಲ ಸಾಂಬಾರು ಪುಡಿ, ಅದಾದರೂ ಹಾಕ್ಬೋದು. ಇಲ್ಲ ಅಂತಂದರೆ ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಬೇಕಾದರೂ ಹಾಕ್ಕೋಬೋದು. ಬಟ್ ನಾನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಮ್ಗೆ ಎಷ್ಟು ಬೇಕೋ ಖಾರಕ್ಕೆ ತಕ್ಕಂತೆ ಪುಡಿ ಹಾಕ್ಕೊಂಡು ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಹೆಸ್ರು ಕಾಳು ತೊಳೆದಿಟ್ಟಿರ್ತೀವಲ್ಲ ಅದು ಕೂಡ ಹಾಕ್ಕೊಂಡು ನಮಗೆ ಗೊಜ್ಜು ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ತ್ರೀ ವಿಸಿಲ್ಸ್ನ ಕೂಗಿಸ್ಕೊತಾ ಇದ್ದೀನಿ. ಅದು ಕೂಗುವಷ್ಟರಲ್ಲಿ ನಾನು ಗೊಜ್ಜಿಗೆ ಕಾಯಿ ಬೇಕಾಗುತ್ತೆ, ಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಕಾಯಿ ಕೂಡ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಈಳಿಗೆ ಮನೆ ತುಂಬಾ ನಮಗೆ ಹೆಲ್ಪ್ಫುಲ್ ಆಗಿದೆ. ಕೆಳಗಡೆ ಕುತ್ಕೊಂಡೇ ತುರಿಬೇಕು ಅಂತ ಏನಿಲ್ಲ, ಕೌಂಟರ್ ಟಾಪ್ ಮೇಲೆ ಇಟ್ಕೊಂಡು ತುರಿಬೋದು, ಅಷ್ಟು ಹೆಲ್ಪ್ಫುಲ್ ಆಗಿದೆ. ಇದನ್ನು ನಾವು ರೀಸೆಂಟಾಗೆ ಪರ್ಚೇಸ್ ಮಾಡಿದ್ದು, ಚಿಕ್ಕಲ್ಲೂರು ಜಾತ್ರೆಗೆ ಹೋಗಿದ್ದಾಗ ಅಲ್ಲಿ ತೊಗೊಂಡಿದ್ದು. ಅರೌಂಡ್ ಟೂ ಟ್ವೆಂಟಿ ರುಪೀಸ್ ಅನಿಸುತ್ತೆ, ಕಡಿಮೆನೇ. ಬಟ್ ಬೆಂಗಳೂರಲ್ಲೆಲ್ಲ ಈ ಈಳಿಗೆ ಮನೆಗೆ ಫೋರ್ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ರುಪೀಸ್ ಇಸ್ಕೊತಾರೆ. ಬಟ್ ಇಲ್ಲೆಲ್ಲ ಕಡಿಮೆ ಇತ್ತು, ಅದಕ್ಕೆ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಈಗ ಚಪಾತಿಗೆ ರೆಡಿ ಮಾಡ್ಕೋತಾ ಇದ್ದೀನಿ, ಟೈಮ್ ಆಗೋಗ್ತಿತ್ತು, ಬೇಗ ಚಪಾತಿ ಮಾಡೋಣ ಅಂದ್ಬಿಟ್ಟು ಚಪಾತಿಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ವಿಸಿಲ್ ಕೂಡ ಕೂಗಿತ್ತು. ನನಗೆ ಚಪಾತಿನ ಒತ್ತಿ ಹಂಗೆ ಸುಡಲಿಕ್ಕೆ ಬರಲ್ಲ, ಸ್ವಲ್ಪ ಚಪಾತಿನ ಒತ್ತಿ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಸುಡ್ತೀನಿ. ಒತ್ತುತ್ತಾ ಸುಡೋಕ್ಕೆ ನನಗೆ ಬರೋದಿಲ್ಲ, ನಾನು ತುಂಬ ಲೇಟಾಗಿ ಒತ್ತೋದು, ಅಷ್ಟರಲ್ಲಿ ಹಂಚು ಕೂಡ ಸೀದೋಗ್ಬಿಡುತ್ತೆ. ಅದಕ್ಕೆ ಒಂದು ನಾಲ್ಕೈದು ಚಪಾತಿನ ಒತ್ಕೊಂಡು ಆಮೇಲೆ ಒಟ್ಟಿಗೆ ಸುಡ್ತೀನಿ. ಈಗ ಅದನ್ನೇ ಮಾಡ್ತಿದ್ದೆ. ಬಟ್ ನಾನು ಹಿಟ್ಟನ್ನ ಸ್ವಲ್ಪ ತೆಳು ಕಲಸಿದ್ದೆ, ಒಂದ್ರ ಮೇಲೆ ಒಂದು ಹಾಕಿರೋದ್ರಿಂದ ತೆಳು ಗೊತ್ತಿರೋದ್ರಿಂದ ಎಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಮೂರು ಚಪಾತಿ ಒತ್ತಿದ್ದು ವೇಸ್ಟ್ ಆಯಿತು. ನಾನು ಚಪಾತಿ ಒತ್ತಿ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಕೂಡ ಬಂದರು. ಅವ್ರು ಹೇಳಿದ್ರು, ನೀನು ಒತ್ತು, ನಾನು ಸುಡ್ತೀನಿ ಅಂತ. ಆ್ಯಕ್ಚುಲಿ ನಾನು ಬೆಳಗ್ಗೆನೇ ಕೇಳಿದ್ದೆ, ನಾನು ಚಪಾತಿ ಮಾಡ್ತೀನಿ, ನಾನು ಒತ್ಕೊಡ್ತೀನಿ, ನೀವು ಸುಡ್ತೀರಾ ಅಂತ. ಓಕೆ ಅಂತ ಹೇಳಿದ್ರು. ಸೊ ಅದಕ್ಕೆ ಅವ್ರು ಸುಡ್ತಿದ್ದಾರೆ. ಅವ್ರ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿದೆ, ಅವ್ರು ಕೂಡ ಟಿಫನ್ ಹಾಕ್ಕೊಟ್ಟು, ನಮ್ಮ ಅತ್ತೆ ಕೂಡ ಟಿಫನ್ ಹಾಕಿ, ಅದಾದ ನಂತರ ನಾನು ಕೂಡ ಟಿಫನ್ ಮುಗಿಸ್ಕೊಳ್ಳೋಣ ಅಂತ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಆದಮೇಲೆ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋದರು, ನಮ್ಮ ಅತ್ತೆ ಹೊಲಕ್ಕೆ ಹೋದರು. ಅದಾದಮೇಲೆ ನಾನು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನೇನಾದರೂ ಅಡುಗೆ ಕೆಲ ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸ ಮಾಡಿದ್ರೆ ಅಡುಗೆ ಮನೆಯೆಲ್ಲ ಮೆಸ್ಸಿ ಮಾಡಿಟ್ಬಿಡ್ತೀನಿ. ಯಾವ್ದು ಎಲ್ಲಿ ಎತ್ತಿಟ್ಕೊಂಡಿರ್ತೀನೋ ಅದು ಅಲ್ಲಿ ಇಟ್ಟಿರೋದೇ ಇಲ್ಲ, ಈ ಥರ ನೀಟಾಗಿ ಇರೋದೇ ಇಲ್ಲ. ನಾನು ಆಮೇಲೆ ಮತ್ತೆ ಜೋಡಿಸ್ಕೊಳ್ಳೋದು ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ. ಈಗ ಸ್ಲ್ಯಾಬ್ ಎಲ್ಲ ಕ್ಲೀನ್ ಆದಮೇಲೆ ಒಂದೇ ಸಲ ಪಾತ್ರೆ ತೊಳ್ಕೊತೀನಿ. ಬೆಳಗ್ಗೆನೇ ಒಂದು ಸಲ ತೊಳೆದಿರ್ತೀವಿ, ಮತ್ತು ತಿಂಡಿ ಮಾಡಿದ್ದು ಕಾಫಿ ಕುಡ್ದಿದ್ದೆಲ್ಲ ಇರುತ್ತಲ್ಲ, ಅದನ್ನು ಒಂದು ಸಲ ನೀಟಾಗಿ ತೊಳ್ಕೊಂಡ್ರೆ ನನ್ನ ಕೆಲಸ ಮುಗ್ದೋಗುತ್ತೆ.
ಸ್ವಲ್ಪ ಸ್ವಲ್ಪ ಪಾತ್ರೆ ಇದ್ದಾಗಲೇ ತೊಳ್ಕೊಂಡ್ರೆ ಈಸಿ ಅನಿಸುತ್ತೆ, ಇಲ್ಲಾಂದರೆ ತುಂಬ ಸಿಂಕ್ ತುಂಬ ತುಂಬೋದರೆ ಬೆಳಗಕ್ಕೂ ಒಂಥರ ಹಿಂಸೆ ಅನಿಸುತ್ತೆ. ಅದು ಅಲ್ಲದೆ ನಮ್ಮ ಸಿಂಕ್ ಕೂಡ ಚಿಕ್ಕದು, ಜಾಸ್ತಿ ಪಾತ್ರೆ ಇಡ್ಸಲ್ಲ. ಸೊ ಸ್ವಲ್ಪ ಸ್ವಲ್ಪ ಪಾತ್ರೆ ಬಿದ್ದಾಗಲೇ ನಾನು ತೊಳ್ಕೊಂಬಿಡ್ತೀನಿ. ಪಾತ್ರೆ ವಾಶ್ ಮಾಡಿ ನೀರೆಲ್ಲ ಸ್ಲ್ಯಾಬ್ ಮೇಲಿರುತ್ತೆ, ಅದು ಒಂಥರ ಅಂಟಂಟು ಅನಿಸುತ್ತೆ. ಸೊ ಸ್ಲ್ಯಾಬ್ ಮೇಲಿರೋ ನೀರನ್ನೆಲ್ಲ ನೀಟಾಗಿ ಸಿಂಕ್ ಒಳಗಡೆ ತಳ್ಳಿಬಿಡ್ತೀನಿ.
ಎಲ್ಲ ವಾಶ್ ಆದಮೇಲೆ ಸಿಂಕ್ ಕೂಡ ತೊಳೆದು ಬಿಡ್ತೀನಿ. ತೊಳೆದಾದ್ಮೇಲೆ ಪೆನೈಲ್ ಏನಾದರೂ ಇದ್ದರೆ ಸಿಂಕಲ್ಲಿ ಸ್ವಲ್ಪ ಪೆನೈಲ್ ಹಾಕ್ಬಿಡ್ತೀನಿ, because ವಾಸನೆ ಬರಬಾರ್ದಲ್ಲ ಅಂತ.
ಅಡುಗೆ ಮನೇಲಿ ಎಲ್ಲ ಕೆಲಸ ಮುಗಿದ್ಮೇಲೆ ಅಡುಗೆ ಮನೆ ಈ ರೀತಿ ಕಾಣುತ್ತೆ. ನಾನು ಅಡುಗೆ ಕೆಲಸ ಮಾಡಬೇಕಾದ್ರೆ ಎಲ್ಲ ಹೆಂಗಿರುತ್ತೆ, ಇವಾಗೆಲ್ಲ ಅರೇಂಜ್ ಆದಮೇಲೆ ಎಷ್ಟು ನೀಟಾಗಿ ಕಾಣುತ್ತೆ ಅಲ್ವಾ. ಈಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಫ್ಯಾನೆಲ್ಲ ಎತ್ತಿಟ್ಟು ನೀಟಾಗಿ ಒಂದು ಕಡೆಯಿಂದ ಗುಡಿಸ್ಕೊಂಡ್ಬಿಟ್ರೆ ಮತ್ತು ಸಂಜೆನೇ ನಾನು ಕಸ ಗುಡಿಸೋದು. ಕಸ ಎಲ್ಲ ಗುಡಿಸಾದ್ಮೇಲೆ ನನ್ನ ಕೆಲಸ ಕ್ಲೀನಿಂಗ್ ಕೆಲಸ ಮುಗಿಯುತ್ತೆ. ಇದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.